ನೀವು ವ್ಯವಸ್ಥೆ ಮಾಡಿಕೊಂಡು ಊಟಕ್ಕೆ ಬರ್ಲಿಲ್ಲ ಅಂತ ಗಲಾಟೆ ಮಾಡಿದ್ಯಾ ನೋಡು, ಅದೇ ದೊಡ್ಡ ವಿಷಯ ಆದದ್ದು.
ಅದು ಎರಡು ಒಂದೇ.
ಯಾಕೆ ಗೊತ್ತುಂಟಾ?
ವ್ಯವಸ್ಥೆ ಇಲ್ಲ ಅಂತ ಗಲಾಟೆ ಮಾಡುವುದು ಒಂದೇ, ಇದ್ದ ವ್ಯವಸ್ಥೆಯನ್ನು ಧಿಕ್ಕರಿಸಿ ಊಟ ಮಾಡದೆ ಎಲ್ಲಿಗಾದ್ರೂ ಬೇರೆಯವರ ಮನೆಗೆ ಹೋಗುವುದು ಒಂದೇ.
ಹಾ, ಅಲ್ಲಲ್ಲ, ನೀನು ಯೋಚನೆ ಮಾಡ್ಬೇಕು
ಇವರ ಕರ್ಮಕ್ಕ ಇಲ್ಲಿ ಮಾಡಿದ್ದು. ಮೊದಲು ಹೇಳಬೇಡುವ ನಾವು ಊಟಕ್ಕೆ ಬರುವುದಿಲ್ಲ ಅಂತ.
ಅಲ್ಲ, ಮೊದಲು ಹೇಳುದು
ಇಲ್ಲಿ ಐವತ್ತು ನೂರು ಜನಕ್ಕೆ ಬಡಿಸುವುದು, ಅವರು ಅವರವರ ಸಂಬಂಧದ ಮನೆಗೆ ಊಟಕ್ಕೆ.
ಸರಿಯಪ್ಪ. ಈಗ ಊಟಕ್ಕೆ ಬರ್ತೇನೆ ಅಂತ ನಾನು ಮೊದಲು ಹೇಳಿದ್ನ?
ನೀನು ಹೇಳಬೇಕು ಅಂತ ಇಲ್ಲ, ನಿನ್ನನ್ನು ಕಳಿಸಿದವ ಹೇಳಿದ್ದಾನೆ.
ನೀನು ಕರೆ ಕೊಟ್ಟಿದ್ದೆ ಊಟಕ್ಕೆ ಬಾ ಅಂತ.
ನಿನ್ನನ್ನು ಕಳಿಸಿದ್ಯಾರು? ನೀನು ಆಳಾಗಿ ಬಂದದ್ದಂತ ಬರುವಾಗ ಅವರು ಸ್ನಾನ ಮಾಡ್ತಾರಾ, ಹಲ್ಲುಚ್ಚುತ್ತಾರಾ, ಊಟ ಮಾಡ್ತಾರಾ, ಬೇರೊಂದು ಮಾಡ್ತಾರಾ ಅಂತ ಕೇಳಲಿಕ್ಕಿಲ್ಲ.
ಹಾ ಹಾ ಹ್ಮ್ ಹ್ಮ್ ಹಾ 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 ಮುಟ್ಟಿಸುವವ ಅಲ್ವಾ?
ಒಂದು ದಿನಚರಿಯಲ್ಲಿ ಬರಬಹುದಾ ಅಷ್ಟೇ ಅಲ್ವಾ? ಅಷ್ಟಲ್ಲ ನೀನು ದೂತ ಅಂತ ಹೇಳಿದ್ರೆ ಎಷ್ಟು ಹೇಳ್ತಾನೋ ಅಟ್ಟನ್ನು ಅಲ್ಲಿ ಹೋಗಿ ಹೇಳುವುದಕ್ಕೆ ಮಾತ್ರ ದೂತ.
ಮತ್ತ ನಾನದಲ್ಲ, ಅಲ್ಲ ಅಲ್ಲ ಅಲ್ಲ, ದೂತರಲ್ಲಿಯೂ ಸ್ವತಂತ್ರ ದೂತರೆನ್ನುವರೊಬ್ಬರು ಇರ್ತಾರೆ.
ಹ. ಹ.
ಹಾಗೆ ಹೇಳಲಿಕ್ಕೆ ಹೋದ್ರೆ ನಾನು ಸ್ವತಂತ್ರ ದೂತ.
ನೀನು ರಾಜನಿಯೋಗಿ, ನನಗೆ ತಿಳಿದ ಹಾಗೆ ರಾಜನಿಯೋಗಿ.
ಹೌದಪ್ಪ, ರಾಯಭಾರವನ್ನು ಹೊತ್ತು ಬಂದವ ನಾನು, ಸಂಧಾನಕ್ಕಾಗಿ ಬಂದದ್ದು ಸತ್ಯ.
ಆ ಹ್ಮ್
ಹಾಗಂತ ನೀನು ಯೋಚನೆ ಮಾಡಬೇಕಾದದ್ದೇನು?
ಆ
ಬಂದ ನಾನು ಊಟಕ್ಕೆ ಇಲ್ಲಿಗೆ ಯಾಕೆ ಬರಲಿಲ್ಲ?
ಹ್ಮ್ ಹ್ಮ್
ನೀನು ಅರಸ, ಅಖಂಡ ಆರ್ಯಾವರ್ತದಲ್ಲಿ ಅನಭಿಷಕ್ತ ದೊರೆಯಾಗಿ ವಿಜೃಂಭಿಸಿದವ.
ಹ್ಮ್
ನಾನೊಬ್ಬ ಗೋಪಬಾಲ, ನನಗೆ ಮೊದಲಿಂದಲೂ ಗೊತ್ತುಂಟು.
ಅದು ನಿನಗೆ ಇವತ್ತು ಗೊತ್ತಾದ?
ನಾನ್
ನಿನ್ ನಿನ್ನ ಮಗನಿಗೆ ನನ್ನ ಮಗಳನ್ನು ಕೊಟ್ಟಿದೆ, ಸಂಬಂಧ ಉಂಟು, ಮತ್ತೆ ಇವತ್ತು ಗೊತ್ತಾದ ನಿನಗೆ ಗೋಪಾಲ ಅಂತ?
ಹೌದಪ್ಪ, ಹೌದು. ಆದ್ರೆ ನೀನೆ ಅದನ್ನು ಎತ್ತಿ ತೋರಿಸಿದ್ದು ನೀನೇ ಅಲ್ವಾ ನಿನ್ನೆ?
ನೀನಿವತ್ತು ಮಾಡಿದ ಕೃತಿಯಿಂದ. ಹಾ,
ಅಲ್ಲಲ್ಲ, ನೀನ್ ನಿನ್ನೆ ತೋರಿಸಿದ್ದು ಗೋಪನಂದನಿಗೆ ಹಿಂದೇನು ಕಜ್ಜ.
ನಿನ್ನೆ ಬರ್ಲಿಲ್ಲ, ಅಲ್ಲಿ ಹೋಗಿ ಹೋಗಿದ್ಯಲ್ಲ, ಅದಕ್ಕೆ ನಿನ್ನೆ ಬಾರದೆ ಇದ್ದವ ಇವತ್ತು ಸಂಜೆ ಜನ ಗಳಿಸುವುದು ಯಾಕೆ?
ಹಾ ಹ್ಮ್ ಹಾ ಹ್ಮ್
ನಾಳೆ ಬರುವುದಿದ್ರೆ ಬರ್ಲಿ. ನಮ್ಮದು ಮುಸ್ಸಂಜೆ ಗುಟ್ಟಿನಲ್ಲಿ ಮಾತಾಡ್ಲಿಕ್ಕೆ ನಿನ್ನನ್ನು ಕರೆದದ್ದಲ್ಲ.
ಅಲ್ಲಪ್ಪ,
ನೀನು ನಿನ್ನೆ ಮಧ್ಯಾಹ್ನಕ್ಕಿಂತ ಮೊದಲು ಬಂದಿದ್ದು.
ಹೌದಪ್ಪ.
ಸಭ್ಯ ಆದ್ರೆ ಇಲ್ಲಿಗೆ ಬರ್ಬೇಕು ನೀನು.
ಅಲ್ಲ, ಇಲ್ಲಿ ಹಾ ಹಾ ಹಾಗಿಲ್ಲ.
ಮತ್ತೆ
ನಾನು ಬರುವಾಗ ಯಾರನ್ನ ಭೇಟಿ ಮಾಡಬೇಕು, ಯಾರಲ್ಲಿ ಯಾವ ವಿಷಯವನ್ನ ಮುಟ್ಟಿಸ್ಬೇಕು ಅದನ್ನ ಧರ್ಮರಾಯ ಸ್ವತಃ ಹೇಳಿ ಕಳುಹಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಅವ ಹೇಳಿದ ಹಾಗೆ ಅವನ ಆಜ್ಞೆಯಂತೆ ಭೀಷ್ಮ ದ್ರೋಣಾದಿಗಳು ಕೃಪ ಅಶ್ವತ್ಥಾಮರನ್ನ ಸಂಧಿಸಿ ಕುಂತಿದೇವಿಯನ್ನ ಸಂಧಿಸು ಎನ್ನುವಾಗೆ ಹೇಳಿದ್ದಾನೆ.
ಹ್ಮ್ ಹ್ಮ್
ಕುಂತಿದೇವಿಯ ಯೋಗಕ್ಷೇಮ ವಿಚಾರಣೆಯನ್ನ ಮಾಡಿ ಪಾಂಡವರ ಕ್ಷೇಮದ ಕುರಿತು ಹೇಳಿ ವಿಧುರನನ್ನ ಆಲಂಗಿಸಿ ಅದಾದ ಮೇಲೆ ನಿನ್ನನ್ನ ಕಾಣುವುದಕ್ಕಾಗಿ ಬಂದದ್ದು.
ಹ್ಮ್ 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 ಅಲ್ಲ, ಅವ ಹೇಳಿದನ ಹಾಗೆ
ಅವರೆಲ್ಲರನ್ನ ಭೇಟಿ ಮಾಡುವಂತ ಹೇಳಿದ್ದಾನೆ.
ಕಾರ್ಯವಂತೆ ಕೆಲಸ ಆದ ಮೇಲೆ ಮುಖ್ಯ ಕೆಲಸ ಇರುವುದು ನಿನಗೆ ಸಂಧಾನದ್ದು.
ಹೌದಪ್ಪ, ಹೌದು.
ನೀನು ಅವರ ಮನೆಗೆಲ್ಲ ಹೋಗಿ ಯಾಕೆ ನಿನ್ನ ಸವಾರಿ?
ಯಾಕೆ ಹೋಗಬಾರ್ದು?
ಅದು ಕೆಲಸ ಆದ ಮೇಲೆ ಹೋಗುವುದು, ಕೆಲಸ ಆದ ಮೇಲೆ.
ಅಲ್ಲ, ಯಾಕೆ ಯಾಕೆ ಹೋಗಬಾರ್ದು? ಈಗ ನಿನ್ನ ಸಭೆಗೆ ಬರುವ ಮೊದಲು ಧೃತರಾಷ್ಟ್ರ ಭೂಪತಿಯನ್ನ ಸತ್ಕರಿಸಲಿಲ್ವಾ?
ದಾರಿಯಲ್ಲಿ ನಿಂತಿದ್ರು ಅವರು, ದಾರಿಯಲ್ಲಿದ್ರು ಅಂತ.
ಅಲ್ಲ, ಗಾಂಧಾರಿ ದೇವಿ ಬರಲಿಲ್ವಾ? ಅಲ್ಲೇ ಯೋಚನೆ ಮಾಡು.
ಹ
ದಾರಿಯಲ್ಲಿ ಇದ್ದವರನ್ನ ಕಾಣ್ತಾನೆ ಅಂತ ಆದ್ರೆ ನೀನಂದ ಹಾಗೆ ನೇರ ಅರಸನ ಬಳಿಗೆ ಬರುವುದಾದ್ರೆ ಅವರ ಯೋಗಕ್ಷೇಮ ವಿಚಾರಣೆ ಮಾಡಬೇಕಾದ ಅಗತ್ಯವಿಲ್ಲ, ಇಲ್ಲಿಗೆ ಬರಬೇಕು.
ಆಯ್ತು, ಹಾ, ಮುಂದುವರಿಸು ಮುಂದುವರಿಸು.
ಆ ಆಗ ಅವರೆಲ್ಲರನ್ನ ಸಂಧಿಸಿ ಮಾಡುವ ಮಾತ ಇವತ್ತು ನಿನಗೆ ಗೊತ್ತಿಲ್ಲ ಅಂತ ಗೊತ್ತುಂಟು ನನಗೆ.
ಇನ್ನೊಂದ್ಸಲ ಹೊತ್ತಿದ್ರೆ ಮಾತಾಡುವ ನಾವು.
ಅವರ ಯೋಗಕ್ಷೇಮ ಎಲ್ಲವನ್ನ ವಿಚಾರಣೆ ಮಾಡಿ ಇಲ್ಲಿಗೆ ಬಂದೆ.
ಹ ಹ
ಊಟದ ವಿಷಯ ನೀನು ಇಷ್ಟು ದೊಡ್ಡ ಮಾಡುವ ಮೊದಲು ನೀವೊಂದು ಯೋಚನೆ ಮಾಡಬಹುದಿತ್ತು.
ಹ ಹ್ಮ್
ಬಂದವ ಪಾಂಡವರ ಪಕ್ಷದಿಂದ ಬಂದದ್ದು, ಆ ಪಾಂಡವರಿಗೆ ನೀನು ವಿರೋಧಿ ಇದ್ದೀಯ.
ಹ್ಮ್ ಹ್ಮ್
ವಿರೋಧಿಯ ಮನೆಯಲ್ಲಿ ಊಟ ಮಾಡುವುದು ಸರಿಯಲ್ಲ.
ಹ್ಮ್
ಒಂದು ವೇಳೆ ನೀ ಕೊಟ್ಟ ಆಹಾರವನ್ನ ನಾನು ಸ್ವೀಕರಿಸಿ ಎಲ್ಲಿಯಾದ್ರೂ ನನಗೆ ದೇಹ ಸ್ಥಿತಿಯಲ್ಲಿ ವ್ಯತ್ಯಾಸವಾದಾಗ ಹೇಳಿದ್ದಪ್ಪ ಅಲ್ಲ, ಅದು ಗೊತ್ತುಂಟು.
ಹ್ಮ್ ಹ್ಮ್ ನಿನಗೆ ನೀನಿಗೆ ವಿಷ ಎಲ್ಲ ನಾಟ್ಲಿಕ್ಕಿಲ್ಲಪ್ಪ.
ಆಗ
ನೀನು ವಿಷ ತಿಂದು ಸಾಯೋದಿದ್ರೆ ಯಾವತ್ತೂ ಸಾಯ್ಬೇಕಿತ್ತು.
ಪೂತನೆಯ ಪ್ರಕರಣದಲ್ಲೇ ಸಾಯ್ತಾ ಇದ್ದೆ.
ಹೌದು,
ನಿನಗೆ ಅಪವಾದ ಬರುವುದು ಸರಿಯಲ್ಲ. ಇಲ್ಲಿಗೆ ಬಂದಿದ್ದೇನೆ,
ನಿನಗೆ ವಿಷ ಕೊಡುವುದು ಒಂದೇ, ವಿಷಕ್ಕೆ ಅಪಮಾನ ಮಾಡುವುದು ಒಂದೇ.
ಆದ್ರೂ ವಿಷ ಹಾಕುವುದು ನೀನು ಬಿಡುವುದಿಲ್ಲಲ್ಲ. ನನಗಲ್ಲದೆ ಇದ್ರೆ ಬೇರೆಯವರಿಗಾದ್ರೂ ಹಾಕಿದ್ಯಲ್ಲ. ಆದ್ರೆ ಯೋಚನೆ ಮಾಡುವುದೇನು, ಘನ ವಿರೋಧಿಗಳ ಇಸೆ ಪಾಂಡವರಿಗೆ ನೀವಿಬ್ಬರು ಒಂದಾದ ಕಾಲದಲ್ಲಿ ನಾನು ಒಬ್ಬನೇನು, ನನ್ನ ಜೊತೆಗೆ ಬಂದ ಬ್ರಾಹ್ಮಣರು ಸಹಿತ ಊಟ ಮಾಡುವ ಒಂದು ಪ್ರಮೇಯ ಬರ್ತದೆ.
ಹ್ಮ್ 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 ಆಯ್ತು, ನಾವು ಕಡೆಗೆ ಒಂದು ಊಟ ಮಾಡುವ.
ನೀವು ಒಂದಾಗಬೇಕಯ್ಯ. ಮಾಡುವ ನೀನು ಮಾಡ್ಬೇಕಾದ್ರೆ ಗೊತ್ತುಂಟು.
ನೀನು ಹೀಗೆ ಬಂದದ್ದು?
ಅದರ ಪಾಂಡುಸುತರ ಜೂಜಿನಲ್ಲಿ ಮೇದಿನಿಯನುರಿಸೋತರು ಆದಿಯಲ್ಲಿ ನಿನಗೆ ಬೇಗ ಭಾಟಿ ಸರಿಯಾದ ಇವರಿಗೆ.
ಅಯ್ಯೋ, ನಾನು ಮಾಡಬೇಕಾದ ಕಾರ್ಯ ಇಷ್ಟೇ, ನೀನು ಮಾಡಬೇಕಾದದ್ದು ಹಾಗೆ.
ಹ್ಮ್ ನಾ ಹ್ಮ್ ಹ್ಮ್
ಆಧರ ಪಾಂಡು ಸುತರು, ಆ ಪಾಂಡವರಲ್ಲಿಯೇ ಧರ್ಮರಾಯ ಅವನನ್ನ ಕರೆಸುವುದರ ಮುಖೇನ ಜೂಜಾಟವನ್ನು ನೀನು ಏರ್ಪಡಿಸಿದೆ.
ಹ್ಮ್ ಹ್ಮ್ ಅ
ಜೂಜಿನಲ್ಲಿ ಆಡಿದ ಮಾತಿನಂತೆ ಪಂತಾಹ್ವಾನವಾಗಿ ಇಟ್ಟ ಪಣದಂತೆ ಎಲ್ಲವನ್ನ ಕಳೆದುಕೊಂಡ ಅವರು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವನ್ನ ಪೂರೈಸಿ ಈಗ ಬಂದು ಬಪ್ಲಾವ್ಯ ನಗರದಲ್ಲಿದ್ದಾರೆ.
ಅ ಅ ಅ ಅ ಹ್ಮ್
ಅಲ್ಲಿಂದ ಇಲ್ಲಿಯವರೆಗೆ ಕಳಿಸಿದ್ದಾಕೆ ಕೇಳಿದ್ರೆ, ನಿನ್ನಲ್ಲಿ ನ್ಯಾಸರೂಪವಾಗಿ ಇಟ್ಟು ಹೋದಂತ ಅವರಿಗೆ ಸಿಗಬೇಕಾದ ಅರ್ಧ ರಾಜ್ಯವನ್ನ ಕೊಡುವುದರ ಮುಖೇನ ನೀವಿಬ್ಬರು ಸಂತೋಷದಿಂದ ಕಾಲ ಕಳೆಯುವ ಹಾಗೆ ನೀನು ಮನ ಮಾಡಬೇಕು.
ಹ್ಮ್ ಹ್ಮ್ ಅ ಹ್ಮ್ ಹ್ಮ್ ನಾನು ಕೆಲವೆಲ್ಲ ಪ್ರಕರಣದಲ್ಲಿ ಭಾಗಿಯಾಗಿದ್ದೇನೆ, ಅವರು ಆಗಿದ್ದಾರೆ. ಅದು ಹೇಗೆ ಸರಿ ಬರ್ತದೆ ಕೃಷ್ಣ?
ಅಲ್ಲ, ಯಾಕೆ ಸರಿ ಆಗುದಿಲ್ಲ?
ಅಲ್ಲ, ನನ್ನ ಬಗ್ಗೆ ಅವರಿಗೆಲ್ಲ ಒಂದೊಂದು ದೋಷಾರೋಪ ಉಂಟು.
ಏನಂತ?
ಒಬ್ಬಳು ಬಿಡುಮುಡಿಯಿಂದ ತಿರುಗುತ್ತಾ ಇದ್ದಾಳೆ, ಮತ್ತೊಬ್ಬ ಆಗಾಗ ಗದೆ ಎತ್ತುತ್ತಾನಂತೆ.
ಹೌದು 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 ಹೌದು
ನೀನು ಕೇಳಿದ್ಯಂತೆ ಮೊನ್ನೆ ವಿದುರ ಬರುವಾಗ ಎಂತದ್ದು ಕೇಳಿದ್ದು ನೀನು ಸಂಜೆ ಸಂಜೆಯ ರಾಯಭಾರದಲ್ಲಿ?
ಹೌದು ಹೇಳಿ ಹೇಳಿದ್ದೇವೆ ಹೀಗಾಗಬಹುದಾ ಅಂತ.
ಕೃತ್ರಿಮದಲ್ಲಿ ಪಾಂಡು ಪುತ್ರರ ಸೋಲಿಸಿ ದಾತ್ರಿಯನ್ನಾಳುವ ಭೂಪ. ಏನು ಮಾಡುವ ಹೇಳು, ಒಳ್ಳೊಳ್ಳೆ ಒಳ್ಳೊಳ್ಳೆ ವಾಕ್ಯ ಸಿಗ್ತದೆ ಕೃಷ್ಣ.
ನಾನು ಹೇಳಿ ನಾನು ಹೇಳಿದ್ದು ನಾನು ಹೇಳಿದ್ದು ನಾನು ಹೇಳಿದ್ದು ಶಕುನಿಯನ್ನು ಮುಂದಿರಿಸಿಕೊಂಡು ಮಾಡಿದ್ದು.
ಆದ್ರೆ ಏನ್ ಬಿಡು, ಸಾಯಿ ಸಾಯ್ಲಿ. ಹ್ಮ್
ಹಾಗಂತ ಆ ಪ್ರಕರಣದಲ್ಲಿ ನೀನು ಯೋಚನೆ ಮಾಡುದಾದ್ರೆ ಆವತ್ತಾದದ್ದೇನು?
ಹ್ಮ್ ಹ್ಮ್
ಕೌರವರ ದ್ವೇಷದಲ್ಲಿ ಪಾಂಡವರಿದ್ದದ್ದಲ್ಲ, ಪಾಂಡವರ ದ್ವೇಷಿಯಾಗಿ ಕೌರವವಿದ್ದದ್ದು.
ಹ್ಮ್ ಈಗ ನಾನು ಮಾಡಿದ ಅಪರಾಧವನ್ನು ಏನು ಮಾಡ್ತಿ?
ನೀನು ಮಾಡಿದ ಅಪರಾಧವನ್ನ ಇನ್ನು ಸರಿ ಮಾಡ್ಲಿಕ್ಕೆ.
ಹ್ಮ್.